ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ನಾನು ನೀವು ತಮ್ನೇಲ್ ನೋಡಿರೋ ಹಾಗೆ ಎಸ್ ಗರ್ಭಿಣಿಯರು ಅನುಸರಿಸಬೇಕಾದ ಹತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಫಸ್ಟ್ ಪಾಯಿಂಟ್, ಮಗು ಗಂಡ ಅಥವಾ ಹೆಣ್ಣ ಅಂತ ತಿಳ್ಕೊಳ್ಳೋ ಎಕ್ಸೈಟ್ಮೆಂಟ್ ಇರುತ್ತೆ. ಯಾವುದೇ ಫಸ್ಟ್ Pregnency Pregnency ಲೇಡಿಗೆ ಮಗು ಗಂಡಾಗುತ್ತಾ ಇಲ್ಲ ಹೆಣ್ಣಾಗುತ್ತಾ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಜಾಸ್ತಿ. ಆ ಕ್ಯೂರಿಯಾಸಿಟಿ ಬೇಡ, ಯಾಕಂತಂದರೆ ಆ ಕ್ಯೂರಿಯಾಸಿಟಿ ಇಂದ ಊಟ ಸೇರಲ್ಲ, ಮತ್ತಿನ್ನೇನೋ ನಿದ್ದೆ ಬರಲ್ಲ, ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ಗಂಡಾಗಲಿ ಹೆಣ್ಣಾಗಲಿ ಮಗು ಹೆಲ್ತಿಯಾಗಿರಬೇಕು, ಅದೊಂದೇ ನಮ್ಮ ತಲೇಲಿರಬೇಕಾಗಿರೋದು. ಅದನ್ನು ಫಸ್ಟ್ ತಿಳ್ಕೊಳ್ಳಿ. ಇದೆಲ್ಲ ಟೆನ್ಷನ್ ಮಾಡಿಕೊಂಡು ಗಂಡಾಗ್ಬೋದಾ ಹೆಣ್ಣಾಗ್ಬೋದಾ ಅವೆಲ್ಲ ಬೇಡ. ನೀವು ಆರಾಮಾಗಿ ಊಟ ತಿಂಡಿ ಮಾಡಿಕೊಂಡು ಆರಾಮಾಗಿದ್ದರೆ ಸಾಕು. ಈಗ ನೆಕ್ಸ್ಟ್ ಎರಡನೇ ಪಾಯಿಂಟಿಗೆ ಬರೋಣ ಸ್ನೇಹಿತರೆ. ಮಗು ಯಾವುದಾಗ್ಬೋದು ಅಂತ ಮೊಬೈಲ್ ಯೂಸ್ ಮಾಡಿ ನೋಡೋದು, ಎಷ್ಟೊಂದು boys boy baby symptoms, girl baby symptoms ಅಂತ ಎಷ್ಟೋ ವಿಡಿಯೋ ಇದೆ. ಅದಕ್ಕೆ ಟೈಮ್ ವೇಸ್ಟ್ ಮಾಡಬೇಡಿ ಸ್ನೇಹಿತರೆ, ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಇದಾ ಇದಾ ಸ್ಕ್ಯಾನಿಂಗ್ ರಿಪೋರ್ಟ್ ತೆಗಿ ತೆಗೆದು ನೋಡೋದಾಗಿರ್ಬೋದು, ಅವೆಲ್ಲ ಬೇಡ. ಯಾವುದೇ ಮಗು ಆಗಲಿ ಯಾವುದೇ ಮಗು ಆಗಲಿ ನೀವು ಈಕ್ವಲಾಗಿ ನೋಡಬೇಕು ಅಲ್ವಾ. ಗಂಡಾಗಲಿ ಹೆಣ್ಣಾಗಲಿ ಮಗು ಹೆಲ್ತಿಯಾಗಿರಬೇಕು, ನಿಮ್ಮ ಹೆಲ್ತ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಆ ಥರದ ಮೊಬೈಲ್ ಯೂಸ್ ಮಾಡಿ ಡಿಸ್ಟರ್ಬ್ ಆಗಿ ಮಗುಗೂ ತೊಂದರೆ ಆಗೋದು ಬೇಡ. ಹಾಗಾಗಿ ನೀವು ಮೊಬೈಲ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಸ್ನೇಹಿತರೆ. ಓಕೆನಾ? ಸೆಕೆಂಡ್ ಪಾಯಿಂಟ್ ಅರ್ಥ ಆಯಿತು ಅನ್ಕೋತೀನಿ. ಈಗ ನೆಕ್ಸ್ಟ್ ಥರ್ಡ್ ಒನ್, ಫಸ್ಟ್ ಮಗುಗೆ ಹೇಗೆ ಇವಾಗ ಪ್ರೆಗ್ನೆಂಟ್ ಆಗಿರ್ತೀರಾ, ಹೇಗೆ ನಡಿಬೇಕು, ಹೇಗೆ ಓಡಾಡಬೇಕು. ಈಗ ಸಡನ್ಲಿ ಬಡ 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 ಓಡೋಗ್ತೀರಾ, ಇಲ್ಲ ಸಡನ್ಲಿ ಕೂತ್ಕೊಂಡ್ಬಿಡ್ತೀರಾ, ಮತ್ತು ಸಡನ್ನಾಗಿ ಎದ್ದೊಳೋದು, ಆ ಥರ ಮಾಡಿದ್ರೆ ಮಗುಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಫಸ್ಟ್ ಪ್ರೆಗ್ನೆಂಟ್ ಇರೋರು ನಿಧಾನಕ್ಕೆ ಓಡಾಡೋದು, ಮತ್ತು ಮೆಲ್ಲಗೆ ಕೂತ್ಕೊಳ್ಳೋದು, ಮತ್ತು ನಿಧಾನವಾಗಿ ಎದ್ದೊಳೋದು, ಆ ಥರ ನೀವು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದು ಥರ್ಡ್ ಪಾಯಿಂಟ್. ಓಕೆನಾ? ಕಂಪ್ಲೀಟ್. ಇವಾಗ ಫೋರ್ತ್ ಪಾಯಿಂಟ್ ಏನಂದರೆ, ಮೇಯ್ನ್ ಥಿಂಗ್ ಪಪಾಯ, ಅನಾನಸ್ ಫ್ರೂಟು ಮತ್ತು ಫಿಶ್ಶು ಇದೆಲ್ಲ ನೀವು ಅವಾಯ್ಡ್ ಮಾಡಬೇಕು Pregnency ಟೈಮಲ್ಲಿ. ಓಕೆನಾ? ಯಾವುದಾದ್ರೂ ಪೌಷ್ಟಿಕ ಆಹಾರ, ತರಕಾರಿ, ಹಣ್ಣು, ಸೊಪ್ಪು ಈ ಥರದ್ದೆಲ್ಲ ನೀವು ತೊಗೊಂಡ್ರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಪಾಪು ಬೆಳವಣಿಗೆಗೂ ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇದು ನಾಲ್ಕನೇ ಪಾಯಿಂಟ್ ಆಗಿತ್ತು. ನೆಕ್ಸ್ಟ್ ಬಂದು ಫಿಫ್ತ್ ಒನ್, Pregnency ಟೈಮಲ್ಲಿ ಮೊಬೈಲ್ ಬಳಕೆ ಮಾಡೋದು ನೀವು ತುಂಬಾ ಕಮ್ಮಿ ಮಾಡಬೇಕು ಸ್ನೇಹಿತರೆ. ಅದ್ರ ಬದಲು ಮೊಬೈಲ್ ಬಳಕೆ ಬದಲು ನೀವು ಒಳ್ಳೊಳ್ಳೆ ಬುಕ್ಗಳನ್ನ ಓದ್ಬೋದು, ಇಲ್ಲ ಯಾವುದಾದ್ರೂ ಒಳ್ಳೊಳ್ಳೆ ಕತೆಗಳನ್ನ ಕೇಳಿ. ಈ ಥರ ಮಾಡೋದ್ರಿಂದ ಮಗು ಮತ್ತು ನೀವು ಇಬ್ಬರು ಆರೋಗ್ಯವಾಗಿ, ನೆಗೆಟಿವ್ ಥಾಟ್ಸ್ ಎಲ್ಲ ಏನೂ ಬರೋದಿಲ್ಲ. ಈ ಥರ ನೀವು ಏನು ಒಳ್ಳೊಳ್ಳೆ ಬುಕ್ಗಳು ಓದೋದ್ರಿಂದ, ರಾಮಾಯಣ ಮಹಾಭಾರತ ಈ ಥರದ್ದು ಯಾವುದೇ ಥರ ಕತೆ ಆದರೂ ಕೇಳಿ, ಏನೂ ನೆಗೆಟಿವ್ ಥಾಟ್ಸ್ ಬರೋದಿಲ್ಲ. ನಿಮ್ಮ ಮೈಂಡು ಫುಲ್ಲು ಏನು ಪಾಸಿಟಿವಿಟಿನಲ್ಲೇ ಇರ್ತೀರ ನೀವು, ಓಕೆನಾ? ಇದು ಫಿಫ್ತ್ ಪಾಯಿಂಟ್. ನೆಕ್ಸ್ಟ್ ಬಂದು ಸಿಕ್ಸ್ತ್ ಒನ್, ಹಾಗೆ ಸಂಜೆ ಹೊತ್ತಲ್ಲಿ ಆಚೆ ಹೋಗಬಾರ್ದು ಅಂತಾರೆ. ಮನೇಲಿ ಯಾರಾದರೂ ಹಿರಿಯರಿದ್ದರೆ, ಯಾರಾದರೂ ವಯಸ್ಸಾದವ್ರು ಅಜ್ಜಿದಿರಿದ್ದರೆ ನಿಮಗೆ ಗೊತ್ತೇ ಇರುತ್ತೆ, ರಾತ್ರಿ ಟೈಮಲ್ಲಿ ಆಚೆ ಹೋಗಬಾರ್ದು, ಹಕ್ಕಿಗಳು ಹಾರ್ ಹಾರಾಡ್ತಾ ಇರುತ್ತೆ, ನೀವು ಒಳಗೆ ಬನ್ನಿ ಅಂತ ಕರೀತಾರೆ ನಿಮಗೆ ಗೊತ್ತಿದ್ದರೆ. ಸೊ ನಮ್ಮನೇಲಿ ಕೂಡ ಆ ಥರ ಹೇಳೋರಿದ್ದಾರೆ. ಹಾಗಾಗಿ ಅವ್ರು ಏನು ಕೇಳ್ತಿದ್ದಾರೆ, ಯಾವ ರೀಸನಿಗೆ ಹೇಳ್ತಿದ್ದಾರೆ ತಿಳ್ಕೊಳ್ಳಿ, ಅರ್ಥ ಮಾಡಿಕೊಂಡು ಅವ್ರು ಏನು ಹೇಳ್ತಾರೆ ಅಂತ ತಲೆಗೆ ಹಾಕ್ಕೊಂಡು ಅದೇ ಥರ ಫಾಲೋ ಮಾಡಿ ಸ್ನೇಹಿತರೆ. ಯಾವುದೇ ರೀಸನ್ ಇಲ್ಲದೆ ಯಾರೂ ಏನೂ ಹೇಳೋದಿಲ್ಲ, ಓಕೆನಾ? ಇವಾಗ ಸಂಜೆ ಆಗಿರುತ್ತೆ, ಆಲ್ರೆಡಿ ಕತ್ತಲೆ ಕತ್ತಲೆ ಥರ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಆಚೆ ಹೋಗೋದು, ಏನಾದರೂ ಕಲ್ಲೇ ಇರುತ್ತೆ, ಎಡು ಬೀಳ್ತೀರಾ, ಆವಾಗ ಪ್ರಾಬ್ಲಮ್ಗಳಾಗುತ್ತೆ ಮಗುಗಾಗಲಿ ನಿಮಗಾಗಲಿ ಬಿದ್ದಾಗ. ಹಾಗಾಗಿ ಯಾರೇ ಏನೇ ಹೇಳಿದ್ರು ತೊಗೊಳ್ಳಿ Pregnency ಟೈಮಲ್ಲಿ ಓ ಟೈಮಲ್ಲಿ, ಓಕೆನಾ? ಇವೆಲ್ಲ ಹಿಂದಿಯಿಂದ ರೂಢಿ ಬಂದಿದೆ, ನಾವು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ಆ ಥರ ಮಾಡಬಾರ್ದು. ಅವ್ರು ಏನೇ ಹೇಳ್ತಾರೋ ದೊಡ್ಡವರು ಅದನ್ನು ಕೇಳೋದ್ರಿಂದ ನಮಗೂ ಒಳ್ಳೆಯದು, ನಮ್ಮ ಮಗುಗೂ ಒಳ್ಳೆಯದು, ಓಕೆನಾ? ನೆಕ್ಸ್ಟ್ ಪಾಯಿಂಟ್ ಬಂದು ಸೆವೆಂತ್ ಪಾಯಿಂಟ್, ಟ್ರಾವೆಲ್ ಟ್ರಾವೆಲಿಂಗ್ ಸ್ವಲ್ಪ ಅವಾಯ್ಡ್ ಮಾಡಬೇಕು. Three to five months avoid ಮಾಡಿದ್ರೆ ಒಳ್ಳೆಯದು, ಓಕೆನಾ? ನೆಕ್ಸ್ಟ್ ಬಂದು ಎಂಟನೇ ಪಾಯಿಂಟು ಮ ಏನಂದರೆ ಇದೇ ಮೇಯ್ನ್ ಪಾಯಿಂಟ್. ಯಾಕೆ ಅಂತಂದರೆ ಸಾಕಷ್ಟು ಜನ ನಂಗೆ ಗಂಡು ಮಗುನೇ ಬೇಕು, ಇಲ್ಲ ಹೆಣ್ಣು ಮಗುನೇ ಬೇಕು, ಅವ್ರಿಗೆ ಏನು ಅದೇ ಬಂದುಬಿಟ್ಟಿರುತ್ತೆ, ಇಲ್ಲ ನಂಗೆ ಗಂಡಾಗಬೇಕು ಹೆಣ್ಣು ಬೇಡ, ಇಲ್ಲ ಹೆಣ್ಣಾಗಬೇಕು ಗಂಡು ಬೇಡ, ಆ ಥರ ಮಾಡಲೇಬಾರ್ದು. ಮಗು ಅಂದಮೇಲೆ ಮಗು ಅಷ್ಟೇ ಸ್ನೇಹಿತರೆ, ಗಂಡಾಗಲಿ ಹೆಣ್ಣಾಗಲಿ ಯಾವುದಾದ್ರೂ ಸರಿ ಆರೋಗ್ಯವಾಗಿ ತಾಯಿ ಮಡಿಲು ಸೇರಿದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ. ತಾಯಂದಿರಿಗೆ ಅದೇ ಬೇಕಾಗಿರೋದು. ಇವಾಗ Pregnency ನಲ್ಲಿ ನಮಗೆ ಗಂಡ ಹೆಣ್ಣ ಅದು ಇಂಪಾರ್ಟೆಂಟೇ ಅಲ್ಲ ಸ್ನೇಹಿತರೆ. ಆ ಕ್ಯೂರಿಯಾಸಿಟಿ ಕೂಡ ನಿಮಗೆ ಬೇಡ. ನಮ್ಮ ಹೊಟ್ಟೆನಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಎರಡೂ ಈಕ್ವಾಲಿಟಿಯಿಂದ ನಾವು ಮಗುನ ಬೆಳೆಸ್ತೀವಿ ಅಲ್ವಾ? ಅದೆಲ್ಲ ಕ್ಯೂರಿಯಾಸಿಟಿ ಬಿಟ್ಟು ನಮ್ಮ ಮನಸ್ಥಿತಿ ಗಂಡಾಗಲಿ ಹೆಣ್ಣಾಗಲಿ ಎರಡೂ ನಮ್ಮ ಮಗುನೇ ಅಂದ್ಕೊಂಡು ನಾವು ಪಾಸಿಟಿವ್ ಆಗಿರಬೇಕು ಸ್ನೇಹಿತರೆ, ಓಕೆನಾ? ನೆಕ್ಸ್ಟ್ ಬಂದು ಒಂಬತ್ತನೇ ಪಾಯಿಂಟ್, ಗರ್ಭಿಣಿಯವರು Pregnency ಟೈಮ್ನಲ್ಲಿ ಭಾರವಾಗಿರೋ ವಸ್ತುವನ್ನು ಎತ್ತಬಾರ್ದು, ಪುಷ್ ಮಾಡಬಾರ್ದು. ಹಿಂಗೆ ಎತ್ತಕ್ಕೆ ಹೋದಾಗ ನಾವು ಉಸಿರು ಬಿಡ್ತೀವಿ, ಆ ಥರ ಮಾಡೋದ್ರಿಂದ ಮಗುಗೆ ತುಂಬಾ ಎಫೆಕ್ಟ್ ಆಗುತ್ತೆ ಸ್ನೇಹಿತರೆ. ಆ ಕೆಲಸನ ನೀವು ಮಾಡೋಕ್ಕೆ ಹೋಗಬೇಡಿ. ಭಾರವಾದ ವಸ್ತು ಹಾಗಂತ ಕೆಲಸನೇ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಕೆಲಸ ಮಾಡಬೇಕು, ಓಡಾಡಿಕೊಂಡು ನಿಧಾನಕ್ಕೆ ನಿಮ್ಮ ಕೈಲಿ ಏನಾಗುತ್ತೆ ನಿಂತ್ಕೊಂಡು ಇಲ್ಲ ಕುತ್ಕೊಂಡು ಏನಾಗುತ್ತೆ ಆ ಕೆಲಸಗಳನ್ನ ಮಾಡಿ. ಸ್ವಲ್ಪ ಹೊತ್ತು ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡಿ, ನಿಮಗೆ ರೆಸ್ಟ್ ಬೇಕು ಅನಿಸಿದ್ರೆ, ಓಕೆನಾ? ಇದು ಒಂಬತ್ತನೇ ಪಾಯಿಂಟು ಸ್ನೇಹಿತರೆ. ಹಾಗೆ ಹತ್ತನೇ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಬಂದು ಪ್ರೆಗ್ನೆಂಟ್ ಲೇಡೀಸು ಒಳ್ಳೆ ಯೋಚನೆ ಮಾಡಬೇಕು, ಒಳ್ಳೆಯದನ್ನು ಮಾತಾಡಬೇಕು, ಹಾಗೆ ಒಳ್ಳೆಯದನ್ನೇ ಕೇಳಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಮಗು ಕೂಡ ಅದೇ ಥರನೇ ಥಿಂಕ್ ಮಾಡುತ್ತೆ, ಓಕೆನಾ? ಹಾಗಾಗಿ ನಾವು ಎಷ್ಟು ಆ್ಯಕ್ಟಿವಾಗಿ ಎಷ್ಟು ಚೆನ್ನಾಗಿ ಇರ್ತೀವಿ ಅದು ಕೂಡ ಅದೇ ರೀತಿ ಹೆಲ್ತಿಯಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ, ಸರಿನಾ ಸ್ನೇಹಿತರೆ? ಹಾಗೆ ಪ್ರೆಗ್ನೆಂಟ್ ಲೇಡೀಸು ನೈಟ್ ಟೈಮ್ ಊಟ ಆದಮೇಲೆ ಒಂದು ಲೋಟ ಹಾಲು ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ.